Hi ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವಜಿತ್. ನೀವೇನಾದರೂ work from home jobs ನೋಡ್ತಾ ಇದ್ರೆ ನೀವು ಕರೆಕ್ಟ್ ಆಗಿರೋ ಚಾನಲ್ ಬಂದಿದ್ದೀರಾ. ನನ್ನ ಚಾನಲಲ್ಲಿ ನಾನು motivation video, informative videos regular ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇನ್ ಮಾಡಬೇಕು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇವತ್ತು ಇನ್ನೊಂದು ನೀವು work from home job update ತಗೊಂಬಂದಿದ್ದೀನಿ ನಿಮಗೋಸ್ಕರ. Guys, if you doesn't know Kannada also, I have added a video in English also. No need to get worry. ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ remote ಜಾಬ್ ತಗೊಂಡ್ಬಂದಿದ್ದೀನಿ, work from home jobs. Company name ಬಂದು ಟ್ಯಾಲೆಂಟ್ ಪಾಪ್. ಸೊ ಇಲ್ಲಿ ಬಂದು 10 to 12 positions ಇದೆ. Business analyst, finance analyst, HR related role, support engineer, ಹಾಗೆ ಹಲವಾರು ಓಪನಿಂಗ್ಸ್ ಇದೆ. ಇದು ಕಂಪ್ಲೀಟ್ ಆಗಿ work from home ಇರುತ್ತೆ. ಇಲ್ಲಿ 1 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಅಷ್ಟೇ. ನಿಮ್ಗೇನಾದ್ರೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಏನ್ ಸ್ಕಿಲ್ಸ್ ಗೊತ್ತು, ಆ ಸ್ಕಿಲ್ಸ್ ಮೇಲೆ ನಿಮ್ ರೆಸ್ಯೂಮ್ ಮಾಡಿಫೈ ಮಾಡಿ, ಅವರು ಏನೇನು ಕೀವರ್ಡ್ಸ್ ಕೇಳಿದ್ದಾರೆ ಅದ್ರ ಪ್ರಕಾರ, ರಿಕ್ವೈರ್ಮೆಂಟ್ಸ್ ಏನಿದೆ ಅದ್ರ ಪ್ರಕಾರ ChatGPT use ಮಾಡ್ಕೊಂಡು ಆರಾಮಾಗಿ ನೀವು ರೆಸ್ಯೂಮ್ ಕ್ರಿಯೇಟ್ ಮಾಡಿ ನಿಮ್ಗೆ ಯಾವ ರೋಲ್ ಬೇಕೋ ಆ ರೋಲ್ಗೆ ಅಪ್ಲೈ ಮಾಡ್ಬೋದು. ವೆರಿ ಸಿಂಪಲ್ ಆಗಿರುತ್ತೆ. ಅಂಡ್ ವೆರಿ ಇಂಟ್ರೆಸ್ಟಿಂಗ್ ಏನಂದ್ರೆ, ಅಂಡ್ ಆಲ್ ಇಲ್ಲಿ ಯಾವ್ಯಾವ ಓಪನಿಂಗ್ಸ್ ಇದೆ ಎಲ್ಲ ಕಂಪ್ಲೀಟ್ ಆಗಿ work from home ಇದೆ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಈ ಒಳ್ಳೆ ಆಪರ್ಚುನಿಟಿ. ನಿಮ್ಗೇನಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ದಯವಿಟ್ಟು ಅಪ್ಲೈ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ಸ್ನ ಹಾಕಿರ್ತೀನಿ. ಆ ಲಿಂಕ್ನ ಜಸ್ಟ್ ನೀವು ಕಾಪಿ ಮಾಡ್ಕೊಂಡು ಫೈರ್ಫಾಕ್ಸ್ ಇಲ್ಲಾಂದ್ರೆ ಕ್ರೋಮ್ ಬ್ರೌಸರ್ ಅಲ್ಲಿ ಪೇಸ್ಟ್ ಮಾಡಿ. ನಿಮ್ಗೆ ಕಂಪ್ಲೀಟ್ ಆಗಿ ಒಂದೇ ಸಲ ನೀವು ಲಿಂಕ್ ಅಪ್ಲೈ ಮಾಡೋ ಲಿಂಕ್ ಹೋಗ್ತೀರಾ. ಅಲ್ಲಿ just very simple, just apply button ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಏನೇನು ರಿಕ್ವೈರ್ಮೆಂಟ್ಸ್ ಕೇಳಿದ್ದಾರೆ ಅದ್ರ ಪ್ರಕಾರ ಜಸ್ಟ್ ರೆಸ್ಯೂಮ್ನ ಅಪ್ಲೋಡ್ ಮಾಡಿ, ಸಬ್ಮಿಟ್ ಮಾಡಿ. ವೆರಿ ಸಿಂಪಲ್ ಆಗಿರುತ್ತೆ. ಅಂಡ್ ಇನ್ನೊಂದು ಏನಂದ್ರೆ, ನೀವು ಏನಾದ್ರೂ ಸೆಲೆಕ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ತಲೆ ಕೆಡ್ಸ್ಕೋಬೇಡಿ, ಜಸ್ಟ್ ಪ್ರಯತ್ನ ಮಾಡಿ. ನಾನು ಹಲವಾರು work from home related videos ನನ್ನ ಚಾನಲ್ ಅಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ತಲೆ ಕೆಡ್ಸ್ಕೋಬೇಡಿ. ಜಸ್ಟ್ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡಿ. ಯಾಕಂದ್ರೆ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಜಸ್ಟ್ ಒಂದು 5 to 10 minutes ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ಹಾಗೆ ಏನಾದರೂ ಪ್ರೊಫೈಲ್ ಕೂಡ ಶಾರ್ಟ್ ಲಿಸ್ಟ್ ಆದ್ರೆ, who knows, ನಿಮ್ಗೆ ಕಾಲ್ ಕೂಡ ಬರೋ ಚಾನ್ಸಸ್ ಇರುತ್ತೆ ಅಥವಾ ಮೇಲ್ ಅಲ್ಲಿ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ. ಅಂಡ್ ಇದು ಎಲ್ಲಿ ಬೇಕಾದ್ರೂ ನೀವು ಈಸಿಯಾಗಿ work from home ಮಾಡ್ಬೋದು. ನಿಮ್ಮ ಊರಿಂದನೇ ಮಾಡ್ಬೋದು ಅಥವಾ ನಿಮ್ಗೆ ಕಂಫರ್ಟಬಲ್ ನಿಮ್ಮ ಫ್ಯಾಮಿಲಿ ಜೊತೆ ಟೇಕ್ ಕೇರ್ ಮಾಡ್ಕೊಂಡು ಆರಾಮಾಗಿ ನೀವು ಮಾಡ್ಬೋದು. ಅಂಡ್ ಹಾಗೆ ಕಾಂಪಿಟೇಷನ್ ಕೂಡ ಜಾಸ್ತಿ ಇರುತ್ತೆ. ಅಂಡ್ ಈ ರೋಲ್ಗೆ ಅಪ್ಲೈ ಮಾಡಿದ ತಕ್ಷಣ ಬೇರೆ ರೋಲ್ಗೂ ಅಪ್ಲೈ ಮಾಡಿ ನಿಮ್ಗೆ ಏನಾದರೂ ಇಂಟ್ರೆಸ್ಟೆಡ್ ಇದ್ರೆ.
ವೆರಿ ಇಂಪಾರ್ಟೆಂಟ್ ಏನಂದ್ರೆ ChatGPT use ಮಾಡ್ಕೊಂಡು ರೆಸ್ಯೂಮ್ ಮಾಡಿಫೈ ಮಾಡಿ ಅಪ್ಲೈ ಮಾಡಿ. ಇಲ್ಲಾಂದ್ರೆ ಶಾರ್ಟ್ ಲಿಸ್ಟ್ ಆಗೋದು ತುಂಬಾ ಚಾನ್ಸಸ್ ಕಮ್ಮಿ ಇರುತ್ತೆ. ಕೀವರ್ಡ್ಸ್ ಏನೇನು ಕೇಳಿದ್ದಾರೆ ಅದ್ರ ಪ್ರಕಾರ ರೆಸ್ಯೂಮ್ ಮಾಡಿಫೈ ಮಾಡಿ ಅಪ್ಲೈ ಮಾಡಿ. ಹಾಗೆ ನನ್ನ ಪ್ರೀವಿಯಸ್ ವಿಡಿಯೋಸ್ ಪ್ಲೇಲಿಸ್ಟಲ್ಲೂ ಕೂಡ ಹಲವಾರು ಓಪನಿಂಗ್ಸ್ ರಿಲೇಟೆಡ್ ಹಾಕಿರ್ತೀನಿ, ದಯವಿಟ್ಟು ಅದು ಕೂಡ ಚೆಕ್ ಮಾಡಿ. ಪ್ಲೇಲಿಸ್ಟ್ VJM hub jobs ಅಂತ ನೀವು ಟೈಪ್ ಮಾಡಿದ್ರೆ ಪ್ಲೇಲಿಸ್ಟ್ ಕೂಡ ಸಿಗುತ್ತೆ. Very simple. ನಾನು ಮತ್ತೆ ನಿಮಗೋಸ್ಕರ ಇನ್ನೊಂದು work from home job update next channel next ವಿಡಿಯೋದಲ್ಲಿ ತಗೊಂಡ್ಬರ್ತೀನಿ. ನೀವೇನ್ ಮಾಡಬೇಕು, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೇರೆಯವ್ರಿಗೂ ಶೇರ್ ಮಾಡಿ, ಯಾರಾದರೂ work from home jobs ನೋಡ್ತಾ ಇದ್ದಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Stay fit, stay healthy. Jai Hind. Thank you.